Hello ಎಲ್ಲರಿಗೂ ನಮಸ್ತೆ, ಹೇಗಿದ್ರಿ ಎಲ್ಲರೂ? ನಾನು ಕೂಡ ಆರಂಭವಾಗಿದ್ದೀನಿ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಈಗ ಬಿಗ್ ಬಾಸ್ ಸೀಸನ್ 11 Kannada start ಆಗ್ತದೆ. ಕಂಟೆಸ್ಟೆಂಟ್ ಯಾರು ಅಂತ ಎಲ್ಲರಿಗೆ ಗೊತ್ತಿದೆ. ಬಟ್ 3 ಧಾರಾವಾಹಿಗಳು ಮುಕ್ತಾಯಗೊಳ್ತಿದೆ. ಅದು ಯಾವುದು ಅಂತ ಒಂದ 9:30 ಅಂದರೆ ಅವರು ಕರೆಕ್ಟಾಗಿ ನಮಗೆ ಹೇಳುವುದಾದರೆ ಅನುಬಂಧ ಅವಾರ್ಡ್ಸ್ ಇರ್ತದಲ್ಲ, ಆಗಲೇ ಅವರು ನಮಗೆ ಕರೆಕ್ಟಾಗಿ ಯಾವಾಗ ಯಾವ ಧಾರಾವಾಹಿ ಮುಕ್ತಾಯಗೊಳ್ತದೆ ಅಂತ ಹೇಳ್ತಾರೆ. 3 ಧಾರಾವಾಹಿಗಳು ಮುಕ್ತಾಯಗೊಳ್ತದೆ. ಒಂದು ಅಂತರಪಟ, ಮತ್ತು ಇನ್ನೊಂದು 9:30 ಗಂಟೆದು ಧಾರಾವಾಹಿ ನಾನು ಯಾವುದು ಕೂಡ ಕಲರ್ಸಲ್ಲಿ ನೋಡಲಿಲ್ಲ, ಅಂದರೆ ಆಗ್ತಿರ್ತದೆ ಬಟ್ ನಾವು ನೋಡಲಿಲ್ಲ. ಬಟ್ 9:30ಯಿಂದ ಸ್ಟಾರ್ಟ್ ಆಗ್ತದೆ. ಒಂದ 9ಗೆ ಸ್ಟಾರ್ಟ್ ಆಗ್ತದೆ, ಇಲ್ಲದಿದ್ದರೆ 9:30ಗೆ ಸ್ಟಾರ್ಟ್ ಆಗ್ತದೆ. ಒಂದು ರಾಮಾಚಾರಿ ಕೂಡ ಎಂಡ್ ಆಗುವಂತಹ ಚಾನ್ಸಸ್ ಕೂಡ ಇದೆ. ನೋಡಬೇಕು ಹೇಗಿರ್ತದೆ ಅಂತ. ಬಟ್ 3 ಧಾರಾವಾಹಿಗಳು ಮುಕ್ತಾಯ ಅಂತೂ ಕಲರ್ಸ್ ಕನ್ನಡದಲ್ಲಿ ಈಗಾಗಲೇ. ಒಂದ ಏನು ಮಾಡ್ತಾರೆ ಅಂದರೆ 6:30 6 ತನಕ ಉಂಟು. ಒಂದು ಅದನ್ನು 5:30ಗೆಲ್ಲ, ಅಂದರೆ ಈ ಇಂಥ ಇಂಥ ಧಾರಾವಾಹಿಗಳು 5:30 ಗಂಟೆಗೆ ಬರುವುದಾ ಏನಾದರೂ ಒಂದು ಮಾಡ್ಬೋದು. ಬಟ್ 9:30 ಯಾವಾಗಲೂ ಕೂಡ 9:30ಗೆ ಅವರೊಂದು ಇಟ್ಟಿರ್ತಾರೆ. ಬಟ್ ಈ ಸತಿ 9ಗೆ ಇಡುವಂತಹ ಕೂಡ ಚಾನ್ಸಸ್ ತುಂಬಾ ಇದೆ. 9 to 10:30 ಹಾಗೆ ಮಿನಿ ಬಿಗ್ ಬಾಸ್ ಮಾಡುವಂತಹ ಚಾನ್ಸಸ್ ಕೂಡ ತುಂಬಾ ಇದೆ ಅಂತ ಹೇಳ್ಬೋದು. ಯಾಕಂದರೆ ಈ 3 ಧಾರಾವಾಹಿಗಳು ಮುಕ್ತಾಯಗೊಂಡ್ರೆ ಅವರಿಗೆ ಕೂಡ ಒಂದು ಸ್ವಲ್ಪ ಪ್ರಾಬ್ಲಮ್ಮೇ. ಲಕ್ಷ್ಮೀ ಬಾರಮ್ಮ ಮತ್ತು ಈಗ ಭಾಗ್ಯಲಕ್ಷ್ಮಿ ಏನಿದೆ ಅದು ಸ್ವಲ್ಪ ಈಗ ಒಂದು 2 ವಾರ ತನಕ ಇರ್ತದೆ. ಮತ್ತೆ ಆದಮೇಲೆ ಏನು ಅಂತ ನೋಡಬೇಕಷ್ಟೆ. ಯಾಕಂದರೆ 9ನಿಂದ ನಂತರದ ಧಾರಾವಾಹಿಗಳೇ ಇರ್ತದೆ ಅಂತ ಇದೆ. ಯಾಕಂದರೆ 8ರಿಂದ ಇರುವುದಿಲ್ಲ. ಯಾಕಂದರೆ ಎಲ್ಲರೂ ಕೂಡ ಕಲರ್ಸನ್ನು ನೋಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ಅವರು 8ಗೆಲ್ಲ ಇಡಲಿಕ್ಕೆ ಇಲ್ಲ. ಆ ಧಾರಾವಾಹಿಗಳು ಅದರಷ್ಟಕ್ಕೆ ಮುಂದೆ ಹೋಗ್ತಾ ಇರ್ತದೆ. ಬಟ್ ಈಗ ಏನಾಗಿದೆ ಅಂದರೆ 9 ಇಲ್ಲದ್ರೆ 9:30 ಧಾರಾವಾಹಿಗಳು ಮುಕ್ತಾಯಗೊಳ್ತಿದೆ ಅಂತ ಒಂದು ಸುದ್ದಿ ಇದೆ. ನೋಡುವ ಹೇಗಿರ್ತದೆ ಅಂತ ಗಾಯ್ಸ್. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕುವ guys. Until take care, bye. Subscribe ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. Love you all.